ನಾನು ನಿನ್ನ ಮನೆ ಆಳ?
ಇಲ್ಲ ಸ್ವಾಮಿ, ಒಳ್ಳೇದು ಒಳ್ಳೇದು.
ನಾನು ನಿನ್ನ ಮನೆ ಆಳನಪ್ಪ?
ಇಲ್ಲ ಸ್ವಾಮಿ.
ನೋಡ್ತೀಯ ಬೆಳಿಗ್ಗೆ ಅಷ್ಟೊತ್ತು ನಿನ್ನ ಮನೆಯೊಳಗೆ ಏನ್ ಮಾಡ್ತೀನಿ ಅಂತ ಹಂಗಾರೆ?
ಎಲ್ಲ ಸ್ವಾಮಿ, ನಾವು ಇಲ್ಲಿ ಮಳೆ ನಿಂತೈತೆ, ಹಿಂಗೆಲ್ಲ ಅದು ಇದು ಹೇಳಿದ್ರೆ ಆಚೆಗೀಚೆಗೆ ಮನೆಗೆ ಅಂದರು ಅಂತ ಅಷ್ಟೇ, ಇನ್ನೇನಿಲ್ರಿ.
ಏನಪ್ಪ?
ಹಿಂಗೆಲ್ಲ ಹೇಳ್ತಾ ಇದ್ರೆ ಆಚೆಗೆ ಮನೆಗೆ ಅಂತ ಚಾಪೆ ಗೀಪೆ ಹಾಕ್ಯಾರ. ಸಣ್ಣಗೆ ಮಳೆ ಬೇರೆ ನಿಂತಾಯ್ತು ಸ್ವಾಮಿ.
ನಿನಗೇನ್ಕಪ್ಪ ಆಚೆ ಹಾಕ್ತಾರ ಅವರು?
ಅದೇ ಇಷ್ಟ ಇರಲ್ಲ ಅಂತ ಏನು ಹೇಳ್ತಿರಲ್ಲ, ಅದಕ್ಕೆ ನಮಗೆ ಭಯ ಆಗ್ತಾ ಐತಿ.
ನೋಡಪ್ಪ, ಕಂಕಣ ಬಗ್ಗೆ ಕೂಡ್ ಬರ್ಲಿಲ್ಲ ಅಂತಂದ್ರೆ ನಿನಗೂ ಅವ್ರಿಗೂ ಇನ್ನ ಸಾಯೋವರೆಗೂ ನಿಮ್ಗೆ ಅವ್ರಿಗೂ ಜಗಳನೇ ದಾಂಪತ್ಯದಲ್ಲಿ ಅಲ್ವಾ?
ಓ
ಅಲ್ವಾ? ನಿಜನ ಸುಳ್ಳು?
ಬೆಳಗ್ಗೆ ಹೇಳಕ್ಕಾಗಲ್ಲ ಸ್ವಾಮಿ ನನಗೆ, ಸಣ್ಣಗೆ ಮಳೆ ನಿಂತೈತಿ.
ನಾನು ಐದು ನಿಮಿಷದಲ್ಲಿ ಮಾತು ಮುಗಿಸ್ತಾ ಇದ್ದೀನಿ, ತಿರ್ಗಾ ಫೋನ್ ಮಾಡಲ್ಲ ನಿಮ್ಗೆ.
ಓ ಆಯ್ತು ಸ್ವಾಮಿ.
ನಮ್ ಕೆಲ್ಸ ಇಷ್ಟ ಆಯ್ತು ನಮ್ಮ ಅಂತಂದ್ರೆ ನೀನ್ ದಕ್ಷಿಣೆ ಬಂದ್ರೆ ಕೊಟ್ರು ಸಂತೋಷ, ಕೊಡ್ಲಿಲ್ಲ ಅಂದ್ರೆ ಸಂತೋಷ, ಗೊತ್ತಾಯ್ತಾ?
ಆಯ್ತು ಆಯ್ತು ಸ್ವಾಮಿ.
ಆಯ್ತಾ? ನಾನು ಎರಡೇ ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತೀನಿ. ನೀನು ಕಂಕಣ ಬರೋ ಪ್ರಕಾರ ನಿಮ್ಮ ಇದಕ್ಕೆ ನಿಮ್ಮ ಕುಟುಂಬಕ್ಕೆ ಬೆಸ್ತು ಬಿದ್ದು ನೀನು ವಿಶಾಲಮ್ಮನ್ ಮದ್ವೆ ಆಗಿದ್ಯಾ.
ಆಯ್ತು ಸ್ವಾಮಿ. ಹ್ಞೂ,
ನೀನು ರತ್ನಮ್ಮ ಅನ್ನೋಳ ಸಖತ್ತು ವರ್ಷದಿಂದ ಲವ್ ಮಾಡಿ ಅವಳ ಜೊತೆ ಇದ್ದು ಪದ್ದು ಎಲ್ಲ ಮಾಡಿ ಅವಳಿಗೆ ಮೋಸ ಮಾಡಿದ್ಯಾ. ನೀನು ಅವಳು ಮದುವೆ ಆಗ್ಬೇಕಾಯ್ತು ಅಲ್ವಾ?
ರಾಂಗ್ ನಂಬರ್ ಸ್ವಾಮಿ ಇದು. ಯಾವ್ದು ಏನು ಸ್ವಾಮಿ?
ಹಲೋ ಹಲೋ
ಓ, ನಮ್ಮ ಕೆಲ್ಸದವ್ರು ಬರೀ ಇವ್ರು ಹಿಂಗೆ ಹೇಳ್ತಾರಲ್ಲ ನಮ್ಮ ಮನೆ ತೊಗಿಯಾಗಿ.
ಹಲೋ,
ಮಳೆ ನಿಂತಾಯ್ತು ಸ್ವಾಮಿ, ಆ ಒತ್ತರಿಕೆ ಮಾಡ್ರಾಗಲ್ವ?
ಈಗ ರತ್ನಮ್ಮ ಬೇಕಾ ನಿಂಗೆ, ವಿಶಾಲಮ್ಮ ಬೇಕೋ?
ವ್ಯಾಪ್ ವ್ಯಾಪ್ತಿ ಪ್ರದೇಶಗಳಿಂದ ಅವ್ರೆ.
ಹಲೋ, ನಿನ್ಗೆ ರತ್ನಮ್ಮ ಬೇಕೋ ಈಗ ವಿಶಾಲಮ್ಮ ಬೇಕೋ ಹೇಳು? ಯಾರನ್ನ ಬೇಕೋ ವಶೀಕರಣ ಮಾಡ್ಕೊಡ್ತೀನಿ. ರತ್ನಮ್ಮ ಬೇಕಾ?
ಆಯ್ತು ಸರ್.
ಅಲ್ಲ, ರತ್ನಮ್ಮ ಬೇಕಾ?
ಓ ಒಳ್ಳೆ, ಬೆಳಗ್ಗೆ ಮಾಡ್ತೀನಿ ಬಿಡಿ. ಎಂಟೇ ದಾರಿ
ರೇ ರತ್ನಮ್ಮ ಬೇಕೋ ಇಲ್ಲ ಬ್ಯಾಡವಾ ಅಷ್ಟು?
ಎಂಟೆ ಅದೇ ಇಲ್ಲಿ ಬೇರೆ ಬೂಡಳ್ಳಿ ಬೇರೆ ಹೇಳಿದ್ದೀನಿ ಸಿಮೆಂಟ್ ಎಂಟಿಗೆ ಸರ್. ಆಯ್ತು,
ಹಲೋ ಹಲೋ,
ಅದೇ ರೈಟ್ ರೈಟ್ ಮಾತಾಡ್ತೀನಿ, ಮೇಸ್ತ್ರಿ ಬರ್ಲಿ ಸ್ವಾಮಿ, ಬೆಳಗ್ಗೆ ಮಾಡಿ.
ರೇ ನರಸಿಂಹರಾಜು, ತಾಳ್ಮೆ ಪರೀಕ್ಷೆ ಮಾಡಬೇಡ. ಈಗ ನಿನ್ ನೋಡಿ ಏನ್ ಗತಿ ಮಾಡಿಸ್ತೀನಿ ಅಂತ. ದುಷ್ಟ ಶಕ್ತಿಗಳನ್ನ ನಿನ್ ಮನೆಯೊಳಗೆ ನುಗ್ಗಿ ನಿನ್ಗೆ ನಾನ್ ಕೇಳೋ ಪ್ರಶ್ನೆ ಬೇಕೋ ಬ್ಯಾಡ್ವೋ ರತ್ನಮ್ಮ?
ಅದು ರೈಟು ಚೆನ್ನಾಗಿದ್ರೆ ಮೇಸ್ತ್ರಿಗೆ ಹೇಳಿ ಮಾಡ್ತೀನಿ ಬಿಡಿ ಸ್ವಾಮಿ. ಆಯ್ತು, ಇಕ್ಕಿ ಸ್ವಾಮಿ, ಮನಿಕೋಬೇಕು.
ಹಲೋ ಹಲೋ,
ಒಳ್ಳೆ ತೋಟಗಳು ಸ್ವಾಮಿ. ಹಲೋ, ಇಕ್ಕಿ ಸ್ವಾಮಿ, ಬೆಳಿಗ್ಗೆ ಮಾಡಿದ್ರೈತೆ. ಅಲ್ಲ ಬೆಳಗ್ಗೆ ಹೇಳ್ತೀನಿ ಬಿಡಿ.
ಅಲ್ಲ ರೀ,
ಇಟ್ಕೆದ
ಹಾ
ಇಟ್ಕೆ ಅದೇ ಹೇಳ್ತೀನಿ, ಮೇಸ್ತ್ರಿ ಬರ್ಲಿ.
ಇಟ್ಕೆ ಇಟ್ಕೆ ಅಲ್ಲ, ನಿಂಗೆ ವಿಶಾಲಮ್ಮ ಜೊತೆ ಬಾಳಕ್ ಇಷ್ಟ ಇಲ್ಲ ಅಂದ್ರೆ ಹೇಳು, ಡೈವರ್ಸ್ ಕೊಡಿಸ್ ಮರಂಗ್ ಮಾಡಿ ರತ್ನಮ್ಮ ಜೊತೆ ಬಾಳೆ ಮರಂಗ್ ಮಾಡ್ಕೊಡ್ತೀನಿ.
ಸ್ವಾಮಿ ನೀವು ನಮ್ಮ ಅದಕ್ಕೆ ಮನೆಗಿನೇ ಬಿಟ್ಟು ಓಡಿಸ್ಲಿ ಅಂತ.
Hello hello,
ಹಾ ಆಯ್ತು ಸರ್, ನಮಸ್ಕಾರ, ಒಳ್ಳೇದು. ಇಡಿ.
ಈ ನಿಮ್ಮ ಹೆಂಡತಿಗೆ ಫೋನ್ ಮಾಡ್ತೀಯಲ್ಲ, ನೀ ಕೊಡ್ತೀಯಲ್ಲ, ನೀನ್ ಹೇಳ್ತೀಯೋ ಇಲ್ಲ ಅವ್ರಿಗೇನೆ ಮಾಡ್ಲ ಫೋನು?
ಆಯ್ತು, ಹೇಳ್ತೀನಿ ಬಿಡಿ ಸ್ವಾಮಿ.
ಕೊಡು ಫೋನ್, ಅವ್ರಿಗೊಂದ್ ಸ್ವಲ್ಪ ಮಾತಾಡ್ತೀನಿ, ನಿಂದೆಲ್ಲ ವಿಷಯ ಹೇಳ್ತೀನಿ. ಲಲಿತಾ ಮುಂದು, ಹಾ ರತ್ನ ಮುಂದು, ಲಕ್ಷ್ಮ ಮುಂದು ಎಲ್ಲ ಹೇಳೋಣ. ನಿಂದು ಜಾತಕ ಒಂದ್ ಸ್ವಲ್ಪ ಹೇಳೋಣ.
ಹಾ ಒಳ್ಳೇದು, ಅದೇ ರೇಟಿಗೆ ತಾಂತೀವಿ ಬಿಡಿ ಎಂಟೇನ, ಅದೇ ರೇಟಿಗೆ ತಾಂತೀವಿ, ನಿಮ್ ತವಲೆ ತಾಂತೀವಿ ಬಿಡಿ.
ಹಾ ಏಯ್ ನಿನ್ ನಿನ್ ಹೆಂಡತಿ ವಿಶಾಲಮ್ಮಂಗ್ ಫೋನ್ ಕೊಡು ಒಂದ್ ಸ್ವಲ್ಪ.
ಇಲ್ಲ, ನಿಮ್ ತವಲೆ ತಾಂತೀವಿ ಬಿಡಿ ಸ್ವಾಮಿ.
ಫೋನ್ ಕೊಡು. ಮಿಂಚಿಂಗ್ ಮೀನಾಕ್ಷಿ.
ಮಿಂಚಿಂಗ್ ಆಗ್ಲಿ ನಿಮ್ಮ ಮುತ್ತು ಎಲ್ಲ ಹೇಳಿ ಮತ್ತೆ ನೀನ್ ಮಿಂಚಿಂಗ್ ಮೀನಾಕ್ಷಿ ಬಿಡು.
ಏ ಯಾವ ಲೋಫರ್ ನನ್ ಮಗನೇ ಈ ತರ ಮಾತಾಡ್ತಿದೀಯಾ?
ಅಲ್ ಅಲ್ಲಕ್ಕ ನಮ್ಗೆ ಏನೋ ನೋಡಿ ಮದುವೆ ಕಾರ್ಯ, ದುಡ್ಡು ಕಾಸು ನಮ್ದು ಸ್ವಲ್ಪ
ಏನು ನಾವು ಅಲ್ಕಂಬಂದ್ ಮಾತಾಡ್ತಿರೋದು, ಕೇಸ್ ಹಾಕ್ಬಿಡ್ತೀನಿ.
ದೇವಸ್ಥಾನ ಹಾಕು ನಿಮ್ಮ ಹೋಗು, ನನಗೆ ಅದೇ ನನಗೆ ತಲೆಗತ್ತಿರ.
ಆ?
ಈ.